ನಿರುದ್ಯೋಗ ಸಮಸ್ಯೆ ಪ್ರಪಂಚದ ಹಲವಾರು ದೇಶಗಳಲ್ಲಿ, ರಾಜ್ಯಗಳಲ್ಲಿ ದೊಡ್ಡ ದೊಡ್ಡ ಕ್ರಾಂತಿಯನ್ನು ಉಂಟು ಮಾಡಿದೆ. ಎಷ್ಟೊಂದು recruitment, P S I recruitment ಇರ್ಬೋದು, ಸಿ ಟಿ ಐ ರೆಕ್ರೂಟ್ಮೆಂಟ್ ಇರ್ಬೋದು, ಎಕ್ಸಾಮ್ ನಡೆದು ಒಂದೆರಡು ವರ್ಷ ಆದ್ರೂ ಕೂಡ ರಿಸಲ್ಟ್ ಬರಲ್ಲ. ಹತಾಶನಾಗಿ ಒಬ್ಬ ವ್ಯಕ್ತಿ ಕ್ರಾಂತಿಕಾರಿಯಾಗುವಂತ ಸಾಧ್ಯತೆಗಳು ಇರ್ತದೆ. ಆ ರೀತಿ ಲಕ್ಷಣಗಳು ನಮ್ಮ ರಾಜ್ಯದಲ್ಲಿ ಕಂಡು ಬರ್ತಾ ಇರೋದ್ರಿಂದ ನಮ್ಮ ಸ್ವಾಭಿಮಾನಿ ಬಳಗದಿಂದ ಮುಂದಿನ ದಿನಗಳಲ್ಲಿ ಬೀದಿಗಿಳಿದು ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಇದ್ರ ಬಗ್ಗೆ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ. ನಾವು ಸ್ಟೂಡೆಂಟ್ಸ್ ಪರವಾಗಿ ಯಾವಾಗಲೂ ಇರ್ತೀವಿ, ಉದ್ಯೋಗಾಕಾಂಕ್ಷಿಗಳ ಪರವಾಗಿ ನಿರಂತರವಾಗಿ ಇರ್ತೀವಿ ಅಂತ ಹೇಳಿ ಸರ್ಕಾರಕ್ಕೆ ಈ ವಿಡಿಯೋ ಮೂಲಕ ಎಚ್ಚರ ಕೊಡ್ತಾ ಇದ್ದೀನಿ. ಇವತ್ತು ಕರ್ನಾಟಕದಲ್ಲಿ ಎರಡು ಲಕ್ಷದ ಎಂಬತ್ತೇಳು ಸಾವಿರ ಖಾಲಿ ಸರ್ಕಾರಿ ಹುದ್ದೆಗಳಿದಾವೆ. ಯಾವುದಕ್ಕೂ ಕೂಡ ಎಲ್ಲೂ ಕೂಡ ಒಂದು ರೆಕ್ರೂಟ್ಮೆಂಟ್ ನೋಟಿಫಿಕೇಶನ್ ಬಂದಿಲ್ಲ. ಸುಮಾರು ನಲವತ್ಮೂರು ಸರ್ಕಾರಿ ಡಿಪಾರ್ಟ್ಮೆಂಟ್ಗಳಲ್ಲಿ ಇಷ್ಟು ಎರಡು ಲಕ್ಷದ ಎಂಬತ್ತೇಳು ಸಾವಿರ ಖಾಲಿ ಹುದ್ದೆಗಳು ಇರುವಂತದ್ದು. ಕೃಷಿ ಇಲಾಖೆಯಲ್ಲಿ ಸುಮಾರು ಒಂದು ಆರೂವರೆ ಸಾವಿರ ಇದಾವೆ. ಶಿಕ್ಷಣ ಇಲಾಖೆಯಲ್ಲಿ ನಲವತ್ತೈದರಿಂದ ಐವತ್ತು ಸಾವಿರ ಇದಾವೆ. ಆಮೇಲೆ ಇತ್ತೀಚೆಗೆ ಯು ಜಿ ಸಿ ಏನು ಶಿಕ್ಷಕರ ನೇಮಕಾತಿ ಆದೇಶ ಸುಪ್ರೀಂ ಕೋರ್ಟ್ ಇಂದ ಆದ್ರೂ ಕೂಡ ಸರ್ಕಾರ ಯಾವುದೇ ಒಂದು ಗಮನ ಹರಿಸ್ತಾ ಇಲ್ಲ. ಅಲ್ಲೂ ಕೂಡ ಸುಮಾರು ಒಂದು ಹತ್ತು ಸಾವಿರ ಹುದ್ದೆಗಳು ಖಾಲಿ ಇದಾವೆ. ರೆವಿನ್ಯೂ ಇಲಾಖೆಯಲ್ಲಿ ಸುಮಾರು ಒಂದು ಆರೂವರೆ ಸಾವಿರ ಹುದ್ದೆಗಳು ಖಾಲಿ ಇದಾವೆ. ಹಿಂಗೆ ಸುಮಾರು ನಲವತ್ಮೂರು ಡಿಪಾರ್ಟ್ಮೆಂಟ್ಗಳಲ್ಲಿ ಅನೇಕ ಹುದ್ದೆಗಳು ಖಾಲಿ ಇದ್ರೂ ಕೂಡ ಯಾವುದೋ ಕಾರಣಕ್ಕೆ ನೇಮಕಾತಿ ನಡೀತಾ ಇಲ್ಲ. ಇಲ್ಲಿವರೆಗೂ ಒಳ ಮೀಸಲಾತಿ ವಿಚಾರ ಇಟ್ಕೊಂಡು ಡಿಲೇ ಮಾಡ್ತಾ ಇದ್ರು, ಅದು ಕೂಡ ಈಗ ಬಗೆಹರಿದಿದೆ. ಎಷ್ಟೊಂದು recruitment, P S I recruitment ಇರ್ಬೋದು, ಪಿ ಡಿ ಒ ರೆಕ್ರೂಟ್ಮೆಂಟ್ ಇರ್ಬೋದು, ಸಿ ಟಿ ಐ ರೆಕ್ರೂಟ್ಮೆಂಟ್ ಇರ್ಬೋದು, ಎಕ್ಸಾಮ್ ನಡೆದು ಒಂದೆರಡು ವರ್ಷ ಆದ್ರೂ ಕೂಡ ರಿಸಲ್ಟ್ ಬರಲ್ಲ. ಇತ್ತೀಚೆಗೆ ಡಿಸೆಂಬರ್ ಜನವರಿನಲ್ಲಿ assistant engineer A double E ಎಕ್ಸಾಮ್ಗಳು ಆಗಿದ್ದಾವೆ, ಅದರ ರಿಸಲ್ಟ್ ಬಂದಿಲ್ಲ. ಕೆ ಎ ಎಸ್ ಎಕ್ಸಾಮ್ ಎರಡು ಸರಿ ಆಯಿತು. ಕೆ ಎ ಎಸ್ ಎಕ್ಸಾಮ್ ಅಂತೂ ಗೆಜೆಟೆಡ್ ಪ್ರೊಬೇಷನರಿ ಎಕ್ಸಾಮ್ ಅಂತ ಏನಂತೀವಿ ಕೆ ಪಿ ಎಸ್ ಸಿ, ಮೂರು ನಾಲ್ಕು ವರ್ಷ ತಗೊಳುತ್ತೆ ಒಂದು ರೆಕ್ರೂಟ್ಮೆಂಟ್ ಸೈಕಲ್ ಕಂಪ್ಲೀಟ್ ಆಗೋದಕ್ಕೆ. ಅದರಲ್ಲೂ ಕೂಡ ಅನೇಕ ಲೋಪಗಳಿರ್ತವೆ, ಅನೇಕ ಭ್ರಷ್ಟಾಚಾರ ಪ್ರಕರಣಗಳು ಇರ್ತವೆ. ಇವೆಲ್ಲ ನೋಡ್ತಾ ಇದ್ರೆ ಸುಮಾರು ಇಪ್ಪತ್ತರಿಂದ ಮೂವತ್ತು ಲಕ್ಷ ಉದ್ಯೋಗ ಆಕಾಂಕ್ಷಿಗಳು ಕರ್ನಾಟಕ ರಾಜ್ಯದಲ್ಲಿ ನಿರಂತರವಾಗಿ ಹಲವಾರು ಹುದ್ದೆಗಳಿಗೆ ಪ್ರಿಪೇರ್ ಆಗ್ತಾ ಇರ್ತಾರೆ. ನೀವು ಬಿಜಾಪುರ, ಆಮೇಲೆ ಕಲಬುರಗಿ, ಆಮೇಲೆ ಧಾರವಾಡ ಈ ಭಾಗದಲ್ಲಿ ಹೋದ್ರೆ ಲಕ್ಷಾಂತರ ವಿದ್ಯಾರ್ಥಿಗಳು ಪಿ ಎಸ್ ಐ ಆಕಾಂಕ್ಷಿಗಳಾಗಿರ್ತಾರೆ, ಸರ್ಕಾರಿ ಟೀಚರ್ ಆಕಾಂಕ್ಷಿಗಳಾಗಿರ್ತಾರೆ. ಅನೇಕ ಸರ್ಕಾರಿ ನೌಕರಿ ಎಫ್ ಡಿ ಎ ಇರ್ಬೋದು, ಆಮೇಲೆ ಅನೇಕ ಕ್ಲರಿಕಲ್ ಎಕ್ಸಾಮ್ಸ್ ಇರ್ಬೋದು, ಪಿ ಡಿ ಒ ಎಕ್ಸಾಮ್ ಇರ್ಬೋದು. ನಿರಂತರವಾಗಿ ಸುಮಾರು ಐದರಿಂದ ಆರು ವರ್ಷ ತಮ್ಮ ತಮ್ಮ ಸಮಯನ, ಅಮೂಲ್ಯವಾದಂಥ ಯೌವನ ಸಮಯನ ಇದಕ್ಕೆ ವಿನಿಯೋಗ ಮಾಡಿ ಈ ಪರೀಕ್ಷೆಗಳಿಗೆ ತಯಾರಿ ಮಾಡ್ತಿದ್ದಾರೆ. ಇವರ ಯಾವುದಕ್ಕೂ ಬೆಲೆ ಇಲ್ಲ. ಅವರ ಶ್ರಮಕ್ಕೆ, ಅವರ ವಯಸ್ಸಿಗೆ, ಅವರ ಒಂದು ವಿದ್ಯಾಭ್ಯಾಸಕ್ಕೆ ಯಾವುದಕ್ಕೂ ಬೆಲೆ ಕೊಡ್ದಂಗೆ ಇವತ್ತು ಅವ್ ಅವರ ಒಂದು ಪ್ರೌಢಾವಸ್ಥೆ ಅಂತ ಏನು ಹೇಳ್ತೀವಿ, ಈ ಒಂದು ಏಜಲ್ಲಿ ಅವು ಅವರಿಗೆ ಒಂದು ಉದ್ಯೋಗ ಅವಕಾಶ ಕೊಟ್ಟು ಅವನ್ನು ಸಮರ್ಪಕವಾಗಿ ಬಳಸ್ಕೊಂಡು ಅವರ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟು ನಮ್ಮ ದೇಶದ ಒಂದು ಬೆಳವಣಿಗೆಗೆ, ರಾಜ್ಯದ ಬೆಳವಣಿಗೆಗೆ ಕಾಂಟ್ರಿಬ್ಯೂಷನ್ ಆಗೋ ರೀತಿಯಲ್ಲಿ ನಡೆಸ್ಕೋಬೋದಾಗಿತ್ತು. ಇವು ಯಾವುದೂ ಕೂಡ ಆಗ್ತಾ ಇಲ್ಲ. ಹಾಗಾಗಿ ಶೀಘ್ರದಲ್ಲಿ ಸರ್ಕಾರ ಇದನ್ನು ಬಹಳ ಸೀರಿಯಸ್ ಇಶ್ಯೂ ಅಂತ ತಗೊಂಡು, ಯಾಕಂತಂದರೆ ನಿರುದ್ಯೋಗ ಸಮಸ್ಯೆ ಪ್ರಪಂಚದ ಹಲವಾರು ದೇಶಗಳಲ್ಲಿ, ರಾಜ್ಯಗಳಲ್ಲಿ ದೊಡ್ಡ ದೊಡ್ಡ ಕ್ರಾಂತಿಯನ್ನು ಉಂಟು ಮಾಡಿದೆ. ಬೇರೆ ಎಲ್ಲ ಸಮಸ್ಯೆಗಿಂತ ನಿರುದ್ಯೋಗ ಸಮಸ್ಯೆ, ಯಾಕಂತಂದರೆ ತಮ್ಮ ಜೀವನ ಕಟ್ಕೊಳ್ಳೋಕೆ ಆಗದೇ ಇದ್ದಾಗ, ಜೀವನಕ್ಕೆ ಯಾವುದೇ ಒಂದು ಲೈಫ್ನ ನಡೆಸ್ಕೊಳ್ಳೋದಕ್ಕೆ ಬೇಕಾದಂಥ ಜೀವನಾಂಶ ಯಾವುದೇ ಮಾರ್ಗಗಳಿಲ್ದಂಗೆ ಇದ್ದಾಗ, ಮೂಲಗಳು ಸಿಗದೇ ಇದ್ದಾಗ, ಸೋರ್ಸ್ ಇಲ್ಲದೆ ಇದ್ದಾಗ ಹತಾಶನಾಗಿ ಒಬ್ಬ ವ್ಯಕ್ತಿ ಕ್ರಾಂತಿಕಾರಿಯಾಗುವಂಥ ಸಾಧ್ಯತೆಗಳು ಇರ್ತದೆ. ಆ ರೀತಿ ಲಕ್ಷಣಗಳು ನಮ್ಮ ರಾಜ್ಯದಲ್ಲಿ ಕಂಡು ಬರ್ತಾ ಇರೋದ್ರಿಂದ ಈ ನಿರುದ್ಯೋಗ ಸಮಸ್ಯೆ, ಅದು ಖಾಸಗಿ ಕ್ಷೇತ್ರದಲ್ಲಿರ್ಬೋದು, ಗೌರ್ಮೆಂಟ್ ಕ್ಷೇತ್ರದಲ್ಲಿರ್ಬೋದು, ಶೀಘ್ರದಲ್ಲಿ ಅದನ್ನು ನಂಬರ್ ಒನ್ ಪ್ರಯಾರಿಟಿಯಾಗಿ ತಗೊಂಡು ಸರ್ಕಾರ ಶೀಘ್ರ ನೋಟಿಫಿಕೇಷನ್ಸ್ ಜಾರಿ ಮಾಡಬೇಕು. ಆಮೇಲೆ ನೋಟಿಫಿಕೇಷನ್ ಆದಮೇಲೆ ನಾವು ಮುಂಚೆನೂ ಕೆ ಪಿ ಎಸ್ ಸಿ ಬಗ್ಗೆ ಹಲವಾರು ವಿಡಿಯೋ ಮಾಡಿ ಹಲವಾರು ಹೋರಾಟಗಳಲ್ಲಿ ಪಾಲ್ಗೊಂಡಿದ್ದಾಗ ಹೇಳಿದ್ದೀನಿ, ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಇರಬೇಕು, ಇಂಥ ಡೇಟಲ್ಲಿ ಎಕ್ಸಾಮ್ ಕಂಡಕ್ಟ್ ಆಗಿ ಇಷ್ಟು ಡೇಟ್ ಒಳಗೆ ಮುಗಿಬೇಕು, ಪಾರದರ್ಶಕತೆ ಇರಬೇಕು, ಇನ್ಸ್ಟಿಟ್ಯೂಷನ್ಸ್ ರಿಫಾರ್ಮ್ ಆಗಬೇಕು. ಕೆ ಪಿ ಎಸ್ ಸಿ ಅಂತ ಒಂದು ಸಂಸ್ಥೆ ಭ್ರಷ್ಟಾಚಾರದ ಕೂಪ ಆಗಿರೋದ್ರಿಂದ ಅಲ್ಲಿರುವ ಸದಸ್ಯರುಗಳಿಂದ ಹಿಡಿದು ಅಧಿಕಾರಿಗಳಿಂದ ಹಿಡಿದು ಪ್ರತಿಯೊಂದನ್ನು ಕ್ಲೀನಪ್ ಮಾಡಿ ಒಂದು ಬಹಳ ಬಲಿಷ್ಠವಾದಂಥ ವ್ಯವಸ್ಥೆ ಸೃಷ್ಟಿ ಮಾಡಬೇಕು. ಇದು ಯಾವುದಕ್ಕೂ ಕೂಡ ಎಲ್ಲೋ ಒಂದು ಕಡೆ ರಾಜಕೀಯ ಇಚ್ಛಾಶಕ್ತಿ ಇಲ್ಲ. ಇವರೆಲ್ಲ ಪ್ರಯಾರಿಟಿ ಏನಪ್ಪ ಅಂತಂದರೆ ರಾಜಕಾರಣ ಮಾಡೋದು, ಯಾರು ಮಿನಿಸ್ಟರ್ ಆಗಬೇಕು, ಯಾರು ಏನಾಗಬೇಕು, ಬರೀ ಇದ್ರ ಬಗ್ಗೆನೇ ಗಮನ ಹೋಗ್ತಿದೆ ಹೊರತು ಇದ್ರ ಈ ಒಂದು ವ್ಯವಸ್ಥೆ ಸದೃಢ ಮಾಡೋದ್ರ ಕಡೆಗೆ ಗಮನ ಹರಿಸ್ತಾ ಇಲ್ಲ. ಇದು ನಿಜವಾಗ್ಲೂ ರಾಜ್ಯದ ಯುವಕರ ಹಾಗೂ ಯುವತಿಯರ ಒಂದು ನೋವಿಗೆ ಕಾರಣ ಆಗಿದೆ. ನಮ್ಮ ಸ್ವಾಭಿಮಾನಿ ಬಳಗದಿಂದ ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ದೊಡ್ಡ ಮಟ್ಟದ ಹೋರಾಟ ಮಾಡಬೇಕಂತಂದು ನಾವು ಕೂಡ ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಬೀದಿಗಿಳಿದು ಕೂಡ ನಾವು ಕೂಡ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಇದ್ರ ಬಗ್ಗೆ ದೊಡ್ಡ ಮಟ್ಟದ ಹೋರಾಟ ಮಾಡ್ತೀವಿ. ಯಾಕಂತಂದ್ರೆ ಯುವ ಸಬಲೀಕರಣ ಅನ್ನೋದು ನಮ್ಮ ಮುಖ್ಯ ಧ್ಯೇಯ. ಶೋಷಿತರ ಪರವಾಗಿ ಧ್ವನಿ ಎತ್ತೋದು, ಅವ್ರ ಪರವಾಗಿ ಹೋರಾಟ ಮಾಡೋದು ಕೂಡ ತಮ್ಮ ಸ್ವಾಭಿಮಾನಿ ಬಳಗದ ಒಂದು ಮುಖ್ಯ ಧ್ಯೇಯ ಆಗಿದೆ. ರಾಜ್ಯ ತುಂಬ ಪ್ರವಾಸ ಮಾಡಿ ಮುಂದಿನ ದಿನಗಳಲ್ಲಿ ಈ ನಿಟ್ಟಿನಲ್ಲಿ ಸರ್ಕಾರವನ್ನು ಎಚ್ಚೆತ್ತುಕೊಳ್ಳೋದು ಅಷ್ಟೇ ಅಲ್ಲ, ಯಾಕಂದ್ರೆ ನಾವು ಈ ಒಂದು ಕ್ಷೇತ್ರದಿಂದ ಬಂದಿರೋದ್ರಿಂದ, ನಮ್ದು ಕೂಡ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಸೆಂಟರ್ ಇರೋದ್ರಿಂದ ಬಡ ವಿದ್ಯಾರ್ಥಿಗಳ ಹಾಗೂ ಎಲ್ಲ ಆಕಾಂಕ್ಷಿಗಳ ಒಂದು ನೋವನ್ನು ಹತ್ರದಿಂದ ನೋಡಿದೀವಿ. ಅವರ ಅಳಲು ನಮ್ಮ ಹತ್ರ ಬಂದು ತೋಡ್ಕೊಂಡಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ನಮ್ಮ ಸಂಸ್ಥೆಗೆ ವಿದ್ಯಾರ್ಥಿಗಳು ಬರೋದ್ರಿಂದ ಅವರ ಒಂದು ಆರ್ಥಿಕ ಸಾಮಾಜಿಕ ಪರಿಸ್ಥಿತಿ ಎಷ್ಟು ಕ್ಲಿಷ್ಟಕರ, ಎಷ್ಟು ಅನಾನುಕೂಲಕರ ಆಗಿದೆ. ಅದ್ರ ಮಧ್ಯನೂ ಅವರೊಂದು ಆಕಾಂಕ್ಷೆ ಇರುತ್ತದೆ, ಆಂಬಿಷನ್ ಇರುತ್ತೆ. ಅದನ್ನು ಈಡೇರಿಸ್ಕೊಳ್ಳೋದಕ್ಕೆ ಆಗದೇ ಇರುವಂತ ಒಂದು ವ್ಯವಸ್ಥೆ ಇವರು ಸೃಷ್ಟಿ ಮಾಡಿರೋದ್ರಿಂದ ಮುಂದಿನ ದಿನದಲ್ಲಿ ಇದು ದೊಡ್ಡ ಮಟ್ಟದಲ್ಲಿ, ನಿಜವಾಗ್ಲೂ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳೆದು ಒಂದು ಕ್ರಾಂತಿಯಾಗೋ ಚಾನ್ಸಸ್ ಹೆಚ್ಚಿದೆ. ಸೊ ನಾವು ಸ್ಟೂಡೆಂಟ್ಸ್ ಪರವಾಗಿ ಯಾವಾಗಲೂ ಇರ್ತೀವಿ, ಉದ್ಯೋಗಾಕಾಂಕ್ಷಿಗಳ ಪರವಾಗಿ ನಿರಂತರವಾಗಿ ಇರ್ತೀವಿ ಅಂತ ಹೇಳಿ ಸರ್ಕಾರಕ್ಕೆ ಈ ವಿಡಿಯೋ ಮೂಲಕ ಎಚ್ಚರ ಕೊಡ್ತಾ ಇದ್ದೀನಿ. ನಮಸ್ಕಾರ.